ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
C K V Construction, K S R T C bus depot ಎದುರು, ಬೆಂಗಳೂರು ರಸ್ತೆ, ಚಿಂತಾಮಣಿ five six three one two five. I S O ಒಂಬತ್ತು ಸೊನ್ನೆ ಸೊನ್ನೆ ಒಂದು ಎರಡು ಸಾವಿರದ ಹದಿನೈದರ ಪ್ರಮಾಣೀಕೃತ ಕಂಪನಿಯಾಗಿದ್ದು, ನಮ್ಮಲ್ಲಿ ಕೇವಲ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಟೂ ಡಿ ಪ್ಲ್ಯಾನಿಂಗ್ ಮತ್ತು ತ್ರೀ ಡಿ ಎಲಿವೇಶನ್ ಮಾಡಿಕೊಡಲಾಗುವುದು. ನಮ್ಮಲ್ಲಿ structural design, interior designing, three D walkthrough media, landscaping design ಸಹ ಮಾಡಿಕೊಡಲಾಗುವುದು. ಜೊತೆಗೆ ನಾವು ಹೊಸ ವಾಣಿಜ್ಯ ಮತ್ತು ವಾಸದ ಮನೆ ಕಟ್ಟಡಗಳನ್ನು ವಾಸ್ತು ಜೊತೆಗೆ ಗುಣಮಟ್ಟದ ಮತ್ತು ಆಕರ್ಷಕವಾಗಿ ನಿರ್ಮಾಣ ಮಾಡಿಕೊಡಲಾಗುವುದು. ಸಂಪರ್ಕಿಸಿ C K V Construction, K S R T C bus depot ಎದುರು, ಬೆಂಗಳೂರು ರಸ್ತೆ, ಚಿಂತಾಮಣಿ five six three one two five. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಎಂಟು ಆರು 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 ಒಂದು ಮೂರು ಮೂರು ಎರಡು.
ನೆರನಹಳ್ಳಿ ಗ್ರಾಮದ ಬಳಿ ಗುಂಟ್ಲಪಲ್ಲಿ ಗ್ರಾಮದ ವೆಂಕಟರಮಣಪ್ಪ ಅನುಮಾನಾಸ್ಪದವಾಗಿ ಸಾವು. ಚಿಂತಾಮಣಿ ತಾಲೂಕಿನ ಕೆಂಚಾರಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ನೆರನಹಳ್ಳಿ ಗ್ರಾಮದ ರಸ್ತೆ ಪಕ್ಕದಲ್ಲಿ ಸುಮಾರು ನಲವತ್ತೈದು ವರ್ಷದ ವ್ಯಕ್ತಿಯೋರ್ವ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾನೆ. ಇಂದು ಬೆಳಗ್ಗೆ ಶವವನ್ನು ಕಂಡ ಗ್ರಾಮಸ್ಥರು ಕೆಂಚಾರಹಳ್ಳಿ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಸ್ಥಳಕ್ಕೆ ಆಗಮಿಸಿದ ಕೆಂಚಾರಹಳ್ಳಿ ಠಾಣೆಯ ಪೊಲೀಸರು ಶವವನ್ನು ವೀಕ್ಷಿಸಿದ ನಂತರ ಮೃತನ ಶವ ಇರಗಂಪಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೈರೇಬಂಡ ಮಜರಾ ಗುಂಟ್ಲಪಲ್ಲಿ ಗ್ರಾಮದ ನಲವತ್ತು ಐದು ವರ್ಷದ ವೆಂಕಟರಮಣಪ್ಪ ಅಲಿಯಾಸ್ ಅಪ್ಪಲ್ಲ ಎಂದು ಗುರುತಿಸಲಾಗಿದೆ. ಮೃತ ವೆಂಕಟರಮಣಪ್ಪ ಬುಧವಾರ ತನ್ನ ಪತ್ನಿಯ ಜೊತೆ ಎಸ್ ಕುರುಬರಹಳ್ಳಿ ಗ್ರಾಮದ ತಿಥಿ ಕಾರ್ಯಕ್ರಮಕ್ಕೆ ಹೋಗಿದ್ದು, ಪತ್ನಿಯನ್ನು ಎಸ್ ಕುರುಬರಹಳ್ಳಿ ಗ್ರಾಮದಲ್ಲಿ ಬಿಟ್ಟು ವೆಂಕಟರಮಣಪ್ಪ ಒಬ್ಬರೇ ಇರಗಂಪಲ್ಲಿ ಗ್ರಾಮದ ಮಂಜುನಾಥ್ರವರ ಟೆಂಪೋದಲ್ಲಿ ಕುರುಪಲ್ಲಿಯಿಂದ ಬಂದವರು ಆಲ್ಪಲ್ಲಿ ಗ್ರಾಮದಲ್ಲಿ ಇಳಿದು ಸ್ವಗ್ರಾಮಕ್ಕೆ ಹೋಗುವುದಾಗಿ ಹೇಳಿ ಹೋದವನು ನೆರನಹಳ್ಳಿ ಗ್ರಾಮದ ಬಳಿ ಶವವಾಗಿ ಪತ್ತೆಯಾಗಿದ್ದಾನೆ. ಮೃತಪಟ್ಟಿರುವ ಜಾಗದಲ್ಲಿ ಮೃತ ವ್ಯಕ್ತಿ ವಾಂತಿ ಮಾಡಿಕೊಂಡಿರುವುದು, ಸತ್ತಿರುವ ಜಾಗದಲ್ಲಿ ಒದ್ದಾಡಿರುವುದು ಮತ್ತು ತಲೆಗೆ ಸ್ವಲ್ಪ ಪೆಟ್ಟು ಬಿದ್ದು ರಕ್ತ ಗಾಯವಾಗಿದೆ. ಇನ್ನು ಈ ಬಗ್ಗೆ ಮೃತನ ಮಗ ಇಪ್ಪತ್ತೆರಡು ವರ್ಷದ ಅಜಯ್ ಕುಮಾರ್ ನೀಡಿದ ದೂರಿನ ಮೇಲೆ ಕೆಂಚಾರಹಳ್ಳಿ ಠಾಣೆ ಪೊಲೀಸರು ಅನುಮಾನಾಸ್ಪದ ಸಾವು ಪ್ರಕರಣ ದಾಖಲು ಮಾಡಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.